ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ for the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆಯೇ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗಷ್ಟೇ ನಾವು ಮಾಡ್ತಕ್ಕಂಥ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಹಾಗೆಯೇ ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋ ಅಪ್ಡೇಟ್ಸು ನಿಮಗೆ ಅವೈಲೇಬಲ್ ಸಿಗುತ್ತೆ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದು ಭಾಳ ಸಂಕ್ಷಿಪ್ತವಾಗಿದೆ. ಒಂದು 4 to 5 ಮಿನಿಟ್ಸ್ನಲ್ಲಿ ಎಲ್ಲವನ್ನ ಕ್ಲಿಯರಾಗಿ ಹೇಳ್ಬಿಡ್ತೀನಿ ನಿಮಗೆ. ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಹತ್ತತ್ರ ಸುಮಾರು 16,000 of lack of teachers, ಅಂದರೆ ಶಿಕ್ಷಕರ ನೇಮಕಾತಿ ಅಂದರೆ ಆಗ ಇಲ್ಲ ಅಂತ, ಶಿಕ್ಷಕರ ಕೊರತೆ ಅಷ್ಟು ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ಒಂದು ಅಂಕಿಅಂಶಗಳ ಸಮೇತವಾಗಿರ್ತಕ್ಕಂಥ ಒಂದು ಅಥೆಂಟಿಕ್ ಇನ್ಫಾರ್ಮೇಷನ್ ಅದು. ನಿಮಗೆಲ್ಲ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. And at the same time ಯಾವಾಗ ಶಿಕ್ಷಕರ ಕೊರತೆ ಆಗುತ್ತೋ ಅವಾಗ ಏನಾಗುತ್ತೆ, ಸೊ ಸರ್ಟೈನ್ಲಿ ಅದೇ ಪ್ಲೇಸ್ಮೆಂಟ್ಗೆ ಅತಿಥಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡು ಅವ್ರ ಹತ್ರ ಕೆಲಸವನ್ನು ತೆಗೆಸೋದು. ಹಾಗಾಗಿ ಈಗೇನು ಮಾಡಿದರೆ ನೆಕ್ಸ್ಟು ಏನು ಜೂನು ಅಕಾಡೆಮಿಕ್ ಇಯರ್ ಏನು ಸ್ಟಾರ್ಟ್ ಆಗುತ್ತೆ, ಈಗ ಮೇ 29ನೇ ತಾರೀಕಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಈಗ ನೆಕ್ಸ್ಟ್ ಅಕಾಡೆಮಿಕ್ ಇಯರು. ನೀವೇನಾದರೂ ಶಿಕ್ಷಕರ ಕೊರತೆ ಮೊದಲೇ ಸಮಸ್ಯೆ ಆಗಿದೆ, ಇದು ಬಗೆಹರಿತಾ ಇಲ್ಲ, ಪ್ರಕ್ರಿಯೆಗಳು ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಕಾಲಕ್ಕೆ ಆರಂಭ ಮಾಡ್ತಾ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಅತಿಥಿ ಶಿಕ್ಷಕರ ಒಂದು ಸುತ್ತೋಲೆಯನ್ನು ಬೇಗ ಬಿಡುಗಡೆ ಮಾಡದೇ ಇದ್ರೆ ಮತ್ತೆ ಖಂಡಿತವಾಗ್ಲೂ ಮಕ್ಕಳ ಹಿತದೃಷ್ಟಿಯಿಂದ ಅವರ ಶೈಕ್ಷಣಿಕ ಗುಣಮಟ್ಟ ಖಂಡಿತವಾಗ್ಲೂ ಕುಂಠಿತ ಆಗುತ್ತೆ, ಕಡಿಮೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈಗ ಏನು ಮಾಡ್ತಾ ಇದ್ರೆ ಅತಿಥಿ ಶಿಕ್ಷಕರ ನೇಮಕಕ್ಕೆ ಒತ್ತಾಯ ಅಂತ ಇದೆ. ಈಗ ಹೇಳ್ಬಿಡ್ತೀನಿ ಏನೆಲ್ಲ ಇದೆ ಅಂತ ನೋಡಿ. ಇಲ್ಲಿ ಈ ಒಂದು ಪ್ಯಾರಾಗ್ರಾಫಿಂದ ಸ್ಟಾರ್ಟ್ ಮಾಡೋಣ. ಪ್ರಸಕ್ತ ಸಾಲಿನ ತರಗತಿಗಳು ಆರಂಭವಾಗುವ ಪೂರ್ವದಲ್ಲಿಯೇ 50,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಸರ್ಕಾರವನ್ನ ಆಗ್ರಹ ಮಾಡಿದೆ. ಸಮ್ವೇರ್ ಈ ಸಂಘಗಳು ಸಂಸ್ಥೆಗಳು ಇಲ್ಲ ಅಂದಿದ್ರೆ ಇನ್ನೂ ಡಿಲೇ ಆಗ್ಬಿಡ್ತಾ ಇತ್ತು. ಇವೆಲ್ಲ ಸಂಸ್ಥೆಗಳು ಇರೋದ್ರಿಂದನೇ ಎಲ್ಲೋ ಒಂದ್ ಕಡೆ ಒಂದಷ್ಟು ರಿಕ್ವೆಷನ್ಸ್ಗಳು, ಡಿಮಾಂಡ್ಗಳು ಇವ್ರ ಕಡೆಯಿಂದ ಜಾಸ್ತಿ ಆಗಿ ಅಟ್ಲೀಸ್ಟ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ಬಂದು ಆ ಸುತ್ತೋಲೆ ಆದರೂ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಪೂರ್ವದಲ್ಲೇ ಯಾಕೆ ಬಿಡುಗಡೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಜೂನ್ 10ಗೋ ಜೂನ್ 15ಗೋ ಜೂನ್ 20ಗೋ ಮಾಡ್ಬಿಟ್ರೆ 20 ದಿನ ಎಗರೋಗ್ಬಿಡುತ್ತೆ ಅಲ್ಲಿಗೆ. ಸೊ ಅಲ್ಲಿಗೆ ಏನಾಯಿತು, 20 ಡೇಸು ಲಾಸ್, ಅದು ಸ್ಟೂಡೆಂಟ್ಸ್ಗೆ ಲಾಸು. ಆಮೇಲೆ ಆರಂಭದಲ್ಲಿ ಏನು ಕೆಲವೊಂದು ಪರೀಕ್ಷೆಗಳಾಗಬೇಕು, ಅದು ಮಾಡ್ಲಿಕ್ಕಾಗಲ್ಲ, ತೊಂದರೆ ಆಗಿರುತ್ತೆ. ಕೆಲವೊಂದು ಶಾಲೆಗಳಲ್ಲಿ ನಿಮ್ಗೆ ಗೊತ್ತೇ ಇದೆಯಲ್ಲ, 1 or 2 teacher, ಒಂದರಿಂದ ಇಬ್ಬರು ಟೀಚರ್ಸ್ ಇರ್ತಾರೆ, ಏನೂ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ, ಸಾಕಷ್ಟು ಹೊರೆ ಇರ್ತಿದೆ. ಆ ಮಧ್ಯದಲ್ಲಿ ಒಂದಷ್ಟು ಇಲಾಖೆ ಕೆಲಸ ಕಾರ್ಯಗಳು ಜಾಸ್ತಿ ಆಗ್ಬಿಟ್ಟಿದೆ. ಇದರೆಲ್ಲದರ ಹಿನ್ನೆಲೆಯಲ್ಲಿ ಆ್ಯಂಡ್ ಬಿಫೋರ್ ಕ್ಲಾಸ್ ಕಮೆನ್ಸ್ ಆಗ್ಲಿಕ್ಕಿಂತ ಮುಂಚೆ ನೋಟಿಫಿಕೇಶನ್ ಮಾಡಿದ್ದೇ ಆದರೆ ಒಂದು ಚೂರು ಅಂಥ ಶಾಲೆಗಳಿಗೆ ಇವರನ್ನು ಅಲಾಟ್ ಮಾಡಿ ಸೊ ಸರ್ವಿಸನ್ನು ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತ, ಒಂದಷ್ಟು ಬರ್ಡನ್ ಕಡಿಮೆ ಆಗುತ್ತೆ ಅಂತ. ಈಗ ಹಾಗಾಗಿ ಅವರು ಬೇಗ ಮಾಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿದೆ ಇದು, ನಾನು ಹೇಳಿದ್ನಲ್ಲ ಅದೇ ಇದೆ ಇಲ್ಲಿ. ಮೇ 29ರಿಂದ ಶಾಲೆಗಳು ಆರಂಭವಾಗಲಿವೆ. ರಾಜ್ಯಾದ್ಯಂತ 50,000 ಅತಿಥಿ ಶಿಕ್ಷಕರ ಅವಶ್ಯಕತೆ ಇದೆ. 15,000 ಆಫ್ ಗೆಸ್ಟ್ ಟೀಚರ್ಸ್ ಬೇಕು ಅಂದರೆ ಹತ್ತತ್ರ 60,000 ಟೀಚರ್ ಸಮಸ್ಯೆ ಇದೆ ಅಂತ. ಆದ್ದರಿಂದ ಕಡಿಮೆ ಶಿಕ್ಷಕರಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ತರಗತಿಗಳು ಆರಂಭವಾಗುವ ಮೊದಲೇ ಅತಿಥಿ ಶಿಕ್ಷಕರು ಹಾಜರಿರುವಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ನೋಡಿ ಇಲ್ಲೊಂದು ಪಾಯಿಂಟ್ ಹೇಳಿದ್ದಾರೆ ಅವರು. ಸೊ ಈ ಕೂಡಲೇ ಅತಿಥಿ ಶಿಕ್ಷಕರ ನೇಮಕಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಪಡೆದು ಶೀಘ್ರವೇ ಆದೇಶ ಹೊರಡಿಸುವಂತೆ ಆಗ್ರಹಿಸಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ ಅಂತ ಹೇಳಿದ್ದಾರೆ. It's well and good. ಇದು ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಮಾಡಿರ್ತಕ್ಕಂಥದ್ದು ಸ್ಟೇಟ್ ಗೌರ್ಮೆಂಟ್ಗೆ ಒತ್ತಾಯವನ್ನ. ಅದು ಅಲ್ಲದೆ ಬಜೆಟಲ್ಲಿ ಡಿಕ್ಲೇರ್ ಆಗಿದೆ, ಈಗ 10,000 ಇರೋದನ್ನ +2 ಮಾಡಬೇಕು, 12,000 ಮಾಡಬೇಕು ಅಂತ ಆಗಿದೆ. ಅದರದ್ದು ಒಂದು ರಿವೈಸ್ಡ್ ಪರಿಷ್ಕೃತ ವೇತನ ಸುತ್ತೋಲೆಯಿಂದ ಬಿಡುಗಡೆ ಆಗಬೇಕಾಗತ್ತೆ, ಅಥವಾ ಅವ್ರು ಬಿಡ್ತಕ್ಕಂಥ ಮೊದಲನೇ ಸುತ್ತೋಲೆಯಲ್ಲೇ ಅವೆಲ್ಲವನ್ನ ಮೆನ್ಷನ್ ಮಾಡಿ ಅವರು ಬಿಡುಗಡೆ ಮಾಡಬಹುದು. ಕಾದ್ ನೋಡಬೇಕು. ಇವೆಲ್ಲ ಒಳ್ಳೆ ಬೆಳವಣಿಗೆ. ಬೇಗ ಆಯಿತು ಅಂದ್ರೆ ಇವ್ರಿಗೂ 1 ಮಂತ್ ಟರ್ಮ್ ಸಿಗುತ್ತೆ, ಅಪ್ ಟು ಜೂನಿಂದ ಸೊ ಟಿಲ್ ಮಾರ್ಚ್ ತನಕನೂ ಒಂದಷ್ಟು ವರ್ಷಗಳ ಸರ್ವಿಸ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್ಲಿ ಹೇಳುವಂಥದ್ದು, ಕಾಲು ಕಾಲಕ್ಕೆ ಶಿಕ್ಷಕರ ನೇಮಕಾತಿ ಆದರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ಲಿಕ್ಕೂ ಅದು ಅವಕಾಶ ಆಗುತ್ತೆ. ನೋಡಬೇಕು ಯಾವಾಗ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಹಾಗಾಗಿ ಕ್ವಿಕ್ ಆದಂಥ ಒಂದು ಇನ್ಫಾರ್ಮೇಷನ್ ವೆರಿ ಇಂಪಾರ್ಟೆಂಟ್ ಆಗಿತ್ತು, ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋ ವಾಚ್ ಮಾಡೋದಕ್ಕೆ.